ನೋಡ್ರವ, ಅಂತೂ ಇಂತೂ ನಿಮ್ದು ಮದುವೆ ಆತು. ಹಾಂ, ಇನ್ಮೇಲೆ ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ರೇನ. ಎಲ್ಲೇ ಇರ್ರಿ, ಹೆಂಗ ಇರ್ರಿ, ಚಂದಾಗಿ ಜೀವನ ಮಾಡ್ಕೊಂಡು ಸುಖವಾಗಿರ್ರಿ.
ಹ್ಞೂ ಅಜ್ಜಿ.
ಅಕ್ಕ, ಏನು ಲಲಿತಾ, ನಂದು ಮದುವೆ ಆತಂತಂದು ಹೇಳಿ ಏನಾರ ಹೊಟ್ಟೆ ಉರ್ಕೊಳಕತ್ತೇನ? ಛೇ ಛೇ, ಇಲ್ಲ, ನಾನೇ ಹೊಟ್ಟೆ ಉರ್ಕೊಳ್ಳಿ ಅಕ್ಕ. ಅಲ್ಲ, ನನ್ನ ಮದ್ವೆಗ ನಿನ್ನ ಗಂಡನ್ನ ಕರಿತೇವಿ ಅಂತ ಅಂದಿದ್ರಿ, ಮತ್ತು ಅಪ್ಪನೂ ಮೊನ್ನೆ ಫೋನ್ ಮಾಡಿ ಹೇಳಿದ್ದ, ಯಾಕೋ ಬರಲಿಲ್ಲಲ್ಲ, ಅದಕ್ಕೆ ಮತ್ತೇನಾರ ನಿಮ್ಗೆಲ್ಲರಿಗೂ ಹೊಟ್ಟೆ ಉರಿ ಬಿತ್ತನ ಅಂತ ಅನ್ಕೊಂಡೆ. ಯಾಕಂದ್ರೆ ನನ್ನ ಮದುವೆ ಆಗಾಕತ್ತಿದ್ದ ಹುಡುಗ ಭಾಳ ರಿಚ್ ಅದಾನ, ಒಳ್ಳೆ ಪೊಸಿಷನ್ ಒಳಗದಾನ, ಮುಂದೆ ಫಾರಿನ್ ಹೋಗಿ ಸೆಟ್ಲ್ ಆಗ್ತೀವಿ, ಇದೆಲ್ಲ ತಿಳಿದು ಮತ್ತೆ ನಿಮಗೆ ಹೊಟ್ಟೆ ಕಿಚ್ಚೇನಾರ ಬಿತ್ತನ? ಯಾಕೆ ಸುಮಾ, ಯಾಕೆ ಹಿಂಗೆ ಮಾತಾಡ್ತಿದ್ದಿ? ಪಾಪ ಆಕಿ ಹಿಂಗೆ ಚುಚ್ಚಿ ಮಾತಾಡಕ್ಕೆ ಹೋಗ್ಬೇಡ ನೀನು. ಅವ್ರಿಗೂ ಏನು ಕಮ್ಮಿ ಇಲ್ಲ, ಅವ್ರಿಗೂ ಬೇಕಂದ್ರೆ ಈಗ ಎಲ್ಲಿ ಬೇಕಲ್ಲಿ ದೇಶ ಸುತ್ತಾಡ್ಕೊಂಡ್ ಬರ್ಬೋದು, ಹಂಗೈತೆ ಅವ್ರದ್ದು ಪರಿಸ್ಥಿತಿ. ಆದ್ರೆ ನಿಮ್ಮ ತಂಗಿ ಇಲ್ಲೇ ಇರೋಣ ಅಂದಿದ್ದಕ್ಕೆ ಅವರು ಸುಮ್ಮನದಾರ. ಬಿಡ್ಬೇಯವ, ಎಲ್ಲ ಸುಳ್ಳು ಹೇಳ್ತಾಳಿಕಿ. ಅಕ್ಕ, ನಂದೆಲ್ಲ ಬಿಡು ಹೋಗ್ಲಿ, ನೀನು ಇವತ್ತು ನಿನ್ನ ಮದುವೆ ಆಗೈತಿ, ಇನ್ಮೇಲಿಂದ ನಿಂದು ಇನ್ನೊಂದು ಹೊಸ ಜೀವನ ಶುರು ಆಗೈತಿ, ಚಂದಗಿ ಜೀವನ ಮಾಡ್ಕೊಂಡು ಹೋಗು, ಮುಂಚಿನ ಥರ ತಪ್ಪು ಮಾಡಕ್ ಹೋಗ್ಬೇಡ. ಏನೋ ತಪ್ಪ? ತಪ್ಪಂದ್ರೆ ರೀ ಅದು ಅಂದ್ರ ಅಪ್ಪಾರ ಎಂತೆಂಥ ಚೊಲೋ ಚೊಲೋ ಹುಡುಗನ್ನ ತೋರಿಸಿದ್ರು ಈಕಿ ಒಪ್ಕೊಂಡಿರ್ಲಿಲ್ಲ. ಆಮೇಲೆ ಮದುವೆ ಮಾಡಿದ್ರಲ್ಲ, ಜೀವನ ಪಾಪ ಹಂಗಾತ, ನಿಮ್ಗೆಲ್ಲ ಹೇಳಿರ್ಬೇಕಲ್ಲ. ಏನ್ ಹೇಳ್ತಾವ ಏನ ಈಗಿನ ಹುಡುಗರು, ತಮ್ಗೆ ಹೆಂಗ್ ಬೇಕು ಹಂಗ ಮದುವೆ ಮಾಡ್ಕೊಂತ ಹೋಕಾರ, ನಾಳೆ ಏನಾರ ಆದ್ರ ನಮ್ಮ ಮೇಲೆ ಗುಬ್ಬೆ ಕೂರಿಸ್ತಾರ.
ಯವ್ವ, ಯಾಕಷ್ಟು ಚಿಂತೆ ಮಾಡ್ತಿದ್ದಿ?
ಹೂನಪ್ಪ, ಚಿಂತೆ ಮಾಡಬೇಕ, ಯಾಕಂತ ಅಂದ್ರ ನೀವು ಈಗಿನವ್ರು ದೊಡ್ಡವ್ರ ಮಾತು ಕೇಳಂಗಿಲ್ಲ ನೋಡು. ತಪ್ಪೆ ಅದು ಸರಿ ಅದು ತಿಳ್ಕೊಳ್ಳೋ ವ್ಯವಧಾನ ಇರ್ಬೇಕು, ಹಂಗ ಮನ್ಸಿಗೆ ಬಂದಿದ್ದೆ ಮಾತಾಡಬಾರ್ದು.
ನೋಡ್ಬೇ, ಮಾವು ಹೆಂಗೆ ಮಾತಾಡತ್ತಾಳ.
ಸವಿತಾ, ಸುಮ್ನಿರು, ಈಗ ಎಲ್ಲ ಶುಭಕಾರ ನಡ್ದೈತಿ, ನೀ ಹಿಂಗ ಅಡ್ಡದಿಡ್ಡಿ ಮಾತಾಡಕ್ ಹೋಗ್ಬೇಡ. ಅಷ್ಟಕ್ಕೂ ಅವನೇನ್ ಮಾಡ್ಯಾನಂತದ್? ಈಗ ನೀ ಮಾತಾಡೋದ್ ನೋಡಿದ್ರ ಅವಂದ ಏನೋ ತಪ್ಪಿತ್ತ ಅನ್ನೋರ್ಗತೆ ಆಗ್ತೈತಿ. ಒಂದೇ ಡೆಲಿವರಿ ಒಳಗ ತಾಯಿ ಮಗು ಎರಡು ಸತ್ರ ಪಾಪ ಅವೇರ ಏನ್ ಮಾಡ್ಬೇಕು ಹೇಳಿ ನೋಡೋಣ. ಅದಕ್ಕ ಹೇಳಿದಲ್ಲೇನ, ಒಂದ ಸಲಿ ನಿಂತ್ ಕೂಡ್ಲೇನ ಅವಾಗ ಒಂದ್ ಮಗು ಮಾಡ್ಕೊಂಡಿದ್ದಿದ್ರ ಅಕ್ಕಿಗೂ ಚಲೋ ಇರ್ತಿತ್ತು, ಅವಂಗೂ ಚಲೋ ಇರ್ತಿತ್ತು, ಕೂಸು ಹುಟ್ಟಿರ್ತಿತ್ತು. ಅದು ಬಿಟ್ಟು ತಂದ ನಡ್ಸಾಕ್ ಹೋಗಿ ಈಗ ಮಕ್ಳು ಬ್ಯಾಡ ಅಂತಂದ್ ಹೇಳಿಬಿಟ್ಟು ಹಿಂಗ್ ಮಾಡ್ಕೊಂಡ ಅಂತನ್ ಜೀವನಾನ. ಈಗ ಅದೆಲ್ಲ ಹೋಗ್ಲಿ, ಸುಮ್ನಿರೀಗ ಹೊಸ್ದಾಗ ಅವ್ರಿಬ್ರು ಮದುವೆ ಆಗ್ಯಾರ, ಚಂದ ಮಾತಾಡು. ಏನೇನ ನಮ್ಮ ಮನಿ ಪರಿಸ್ಥಿತಿ ನೋಡಿದ್ರ ನನಗರ ಹೆದರ್ಕಿನ ಆಕೇತಿ. ಸುಮ್ನಿರು, ಈಗ ಅವೆಲ್ಲ ಮಾತಾಡ್ಬೇಡ ನೀನು, ಸುಮ್ನೆ ನಿಂತ್ಕೋ. ಹ್ಮ್, ನನ್ ಬಾಯಿ ಮುಚ್ಚಿಸ್ಬೋದು, ಆದ್ರ ಊರವ್ರ ಬಾಯಿ ಮುಚ್ಚಾಕೇತೇನ? ಕೊನಿ ಪಕ್ಷ ಊರಿನ ಬಾಯಿನೂ ಮುಚ್ಚಿಸ್ಬೋದು. ಅದಾಕಿ ಮನಿಗೆ ಬಂದು ಸೇರಿದ್ಮೇಲೆ ನಮ್ಮ ಮನ್ಯಾಗಿನ ಪರಿಸ್ಥಿತಿ ನೋಡಿದ್ರೆ ಆಕಿಗೆ ಗೊತ್ತಾಕೇತ್ ತಗೋರಿ. ಅವಾಗ ಯಾರೇನ್ ಹೇಳೋದು, ಯಾರ ಬಾಯಿ ಮುಚ್ಚಿದ್ರು ಏನು ಮುಚ್ಚಿಡಕ ಆಗಂಗಿಲ್ಲ. ಈಗ ಅದೆಲ್ಲ ಸುಮ್ನಿರು, ನಾ ಎಲ್ಲ ಅದಕ್ಕೆ ವ್ಯವಸ್ಥೆ ಮಾಡೇನಿ, ನೀ ಸುಮ್ನಿರು. ಬೀಗ್ರ, ಈಗ ಮುಂದೇನ್ರಿ? ಯಮ್ಮ, ಈಗ ಮುಂದೇನಿಲ್ಲ, ನಿಮ್ಮ ಮನಿಗೆ ಹೋಗೋದು, ಮನಿ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡ್ಬಿಡ್ರಿ. ಹುಡುಗಿ ಭಾಳ ಮುಂದುವರ್ದಂಗೈತಿ.
ಅವರ ಯಾಕ ಹುಡುಗನ್ ತಾಯಿಗ ಈ ಸಂಬಂಧ ಇಷ್ಟ ಇದ್ದಂಗೆ ಕಾಣುವಲ್ದಲ್ರಿ?
ಹಂಗೇನಿಲ್ರಿ, ಆಕಿನ ಬಾಯ ಹಂಗೆ ತಗೋರಿ. ಅವತ್ತ ಹೇಳಿದ್ನಲ್ರಿ, ನನ್ನ ಮಗ ಒಟ್ಟ ಬಾಯ ಬಿಡೋಂಗಿಲ್ಲ, ಈಕಿ ತೆಗ್ದಿದ್ ಬಾಯಿ ಮುಚ್ಚೋಂಗಿಲ್ಲ ಅಂತ ಹೇಳಿ. ಹಂಗ ವಟ್ರಾಶಿ ಒದರ್ತಿರ್ತಾಳ್ರಿ, ಒಂದಕ್ಕೊಂದ್ ಸಂಬಂಧನೇ ಇರಲ್ಲ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಏನೇ ನಾ ಒದರ್ತಿರ್ತೇನೆ, ಏನಾರ ಸಂಬಂಧ ಇರ್ಲಾರ್ದಂಗ?
ಯವ್ವ, ನೀ ಸ್ವಲ್ಪ ಬಾಯಿ ಮುಚ್ಬೆ.
ಹ್ಮ್, ನಾನ್ಯಾಕ ಹೋಗ್ಲಿ ಬಿಡ್ರಿ, ಮನಿ ತುಂಬಿಸ್ಕೊಳ್ಳೋ ಶಾಸ್ತ್ರ ಅದಲ್ಲ, ಎಲ್ಲ ತಯಾರಿ ಮಾಡಿಟ್ಟು ಬಂದೇನಿ, ಬರ್ರಿ ತುಂಬಿಸ್ಕೊಂತೇನೆ. ಹಂಗಾರೆ ನಿನ್ ಜೋಡಿ ಯಾರು ಬರ್ತಾರವ ಇವತ್ತ? ಯಾರು ಏನು ಬರಂಗಿಲ್ರಿ, ನಾನು ಒಬ್ಬಾಕಿ ಬರ್ತೇನೆ ತಗೋರಿ. ನೀನು ಒಬ್ಬಾಕಿ ಬರ್ತೀಯಾವ? ಹ್ಞೂನ್ರಿ, ನಾನು ಯಾರ ಮೇಲೆ ಹಂಗೆ ಡಿಪೆಂಡ್ ಆಗಕ್ ಹೋಗಿಲ್ಲ, ನನ್ನ ಪಾಡಿ ನಾನು ಸುಮ್ಮನೆ ಇರ್ತೇನ್ರಿ. ಅಂದ್ರ ನೀನು ನಮ್ಮ ಮನೆಗೆ ಬಂದ್ರು ಹಂಗ ಸುಮ್ಮನೆ ಇರ್ತೇನ್ವಾ?
ಯವ್ವ, ಮಾತಾಡ್ತೀರಿ ಎಲ್ಲದಕ್ಕೂ ಉಲ್ಟಾ ಪಲ್ಟಾ ಯಾಕೆ ಮಾತಾಡ್ತೀಬೆ?
ಯಾಕ ಬೀಗ್ತಿ, ಒಂಥರ ವಿಚಿತ್ರ ಇದ್ದಂಗೆ ಅದಾಳ್ರಿ.
ಏನೇನ ಆಕಿ ಮಾಡ್ಕೊಂಡಾಳ, ಆಕಿಗೆ ಬಿಟ್ಟಿದ್ದು ಬಿಡು. ಒಂದಿಷ್ಟು ದಿವಸ ಆಕಿ ಅನ್ಭವಿಸಿದ್ಲಂದ್ರ ಆಕಿನ ಕಷ್ಟ ಆಕಿಗೆ ಗೊತ್ತಾಕೈತಿ. ನಾಳೆ ನೋಡು ಮತ್ತ ಹೊಳ್ಳಿ ಬಂದ್ಲಂತಂದ ಹೇಳಿ ಹಿಂಗ ಮಾಡ್ಗಿದ್ದಿದ್ದಿ, ಮನಿ ಸೇರ್ಸ್ಕೊಂಡು ಮತ್ತ ಈಗಿನಂಗ ಮಾಡ್ಕೊಂತ ಹೋಗಿದ್ದಿದ್ದಿ.
ಥೂ ಬಿಡ್ತು ಅನ್ರಿ, ಇನ್ನು ಈಗಾರ ಮದುವೆಗಳ ಆಗ್ಲೇ ನಿಮ್ಮ ಬಾಯಾಗೆ ಎಂತ ಮಾತದ. ಚಂದಾಗಿ ಗಂಡನ ಜೊತೆ ಜೀವನ ಮಾಡ್ಕೊಂಡು ಹೋಗ್ಲಿ ಅಂತಂದು ಹೇಳಿ ಆಶೀರ್ವಾದ ಮಾಡ್ರಿ.
ನಾನೇನ ಆಶೀರ್ವಾದ ಮಾಡ್ತೇನ ಅಂತ ಚಲೋ ಮನ್ಯಾಗ ನಿನ್ ಮಗಳು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿಲ್ಲ. ಇಲ್ಲೇ ನಿನ್ಗ ಕಣ್ಣೆದ್ರಿಗೆ ಎಲ್ಲ ಕಾಣಕತ್ತೈತಿ. ಇನ್ನ ಇಲ್ಲೇ ಈಕಿ ಇರ್ತಾಳೇನೋ ಅಂತ ನನಗ ಡೌಟ್ ಬರತೈತಿ.
ಯಾಕಿರಂಗಿಲ್ಲ, ಅಷ್ಟಕ್ಕೂ ಆಕಿ ಇವ್ರ ಜೊತೆಗೆ ನಿರ್ಬೇಕಾಗಿಲ್ಲ ತಗೋರಿ. ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿಲ್ಲ, ಅದೇನ ಫಾರಿನ್ದಾಗ ಕೆಲಸ ಸಿಗ್ತೈತೆ ಈಗ ಅಂತಂದು ಹೇಳಿ ಅಂದಾರಲ್ಲ ಅವಂಗ ನಿಮ್ಮ ಮಳೆ ಅಂದ್ರ. ಮತ್ತೆ ಕೆಲಸ ಸಿಕ್ತಂತಂದ್ರೆ ಅಲ್ಲಿ ಹೋಗಿ ಸೆಟ್ಲ್ ಆಕಾರ ತಗೋರಿ.
ಹ್ಮ್ ಇರ್ಲಿ ತಗೋ, ಕಳ್ಸ್ಕೊಡಕಿನ್ ಹೋಗ್ಲಿ. ಆಕೀಗ ನಮ್ಮನ್ನ ಯಾರನ್ನ ಕರ್ಕೊಂಡು ಹೋಗೋ ಇಷ್ಟ ಇಲ್ಲ ಅಂದ್ರೆ ನಾವಾರ ಹೋಗಿ ಏನ್ ಮಾಡೋಣಂತ. ಸರಿ, ನಮ್ ನಮ್ ಕೆಲ್ಸಕ್ಕೆ ಹತ್ತೋಣ ನಡಿ.
ಆದ್ರಿಂದ ನನ್ನ ಮಗಳನ್ನ ಚಂದ ನೋಡ್ಕೊರಿ. ಹ್ಞೂ ರೀ, ನೀವೇನು ಚಿಂತೆ ಮಾಡಬೇಡ್ರಿ, ನಿಮ್ಮ ಮಗಳನ್ನ ಚಂದ ನೋಡ್ಕೊಂತೇವ್ರಿ. ಯಪ್ಪ ಹೋಗೋಣ?
ಹ್ಞೂ ಯಮ್ಮ ನಡಿ.
ಬರ್ರಿ ಬರ್ರಿ, ಮನೆ ತುಂಬಿಸ್ಕೊಂತಾನಂತ. ಅಯ್ಯ ನೀವೇ ನಿಲ್ ನಿಂತೀರಿ, ನಡ್ರಿ ಒಳಗ.
ಅಯ್ಯ ಒಂದಿಟ್ಟು ಹಗರ್ ಹೇಳ.
ಏನು ಏನಾದ್ರೂ ಸಂಬಂಧನ ಇಲ್ಲ ಅನ್ನೋರ್ಗತೆ ನಿಲ್ತಿರ್ಲ, ನಡೀರಿ ಮನಿ ಕಡೆ. ಈಗ ಹೊಸ ಸೊಸಿ ಬಂದಾಳ, ಮನಿ ತುಂಬಿಸ್ಕೋಬೇಕು, ಅದರ ಗೊತ್ತೈತಿಲ್ಲ ನಿಮ್ಗ?
ಹ್ಞೂ ಗೊತ್ತೈತ್ ತಗೋ.
ಹ್ಮ್ ನಡೀರಿ ಮತ್ತೆ ಮುಂದೆ.
ಅಯ್ಯ ಹಗರ್ ಹೇಳ ಯವ್ವ ತಾಯಿ.
ನೀವೊಬ್ರು ಇದೊಂದು ಡೈಲಾಗ್ ಬಿಟ್ಟು ಬೇರೆ ಏನೇನು ಬರಂಗಿಲ್ಲ ನಿಮ್ಮ ಬಾಯಾಗ. ನಡೀರಿ ನಡ್ರಿ.
ನೀನು ಹಗರ್ ಮಾತಾಡಿದ್ರ ನಾನು ಯಾಕೆ ಹಿಂಗಂತೇನು ಹೇಳ? ಹಗರ್ಕ್ ಮಾತಾಡ, ನನ್ನಂಗ ಸಮಾಧಾನದಿಂದ ಮಾತಾಡಿದ್ರ ಎಲ್ಲ ಚಲೋ ಇರ್ತೈತ್ವ.
ಹಣಿ ಹಣಿ ಬಡ್ಕೋಬೇಕು ನಂದು.
ಯವ್ವ ಹಂಗೆ ಮಾಡ್ಗಿದ್ದೀವ ನಡಿ, ಹಣಿ ಗಿಣಿ ಬಡ್ಕೋಬೇಡ, ಹೊಸ ಸೊಸಿ ಬಂದಾಳ ಮನಿ ತುಂಬಿಸ್ಕೊ ನಡಿ.
ಬಿಗ್ರ ನಾವಿನ್ ಬರ್ತೇವ್ರಿ. ಆತ್ರಿ ಹೋಗಿ ಬರ್ರಿ. ಯವ್ವ ಏನ್ ಬೇಯವ್ವ ಇದು, ಅಕ್ಕ ನೋಡಿದ್ರೆ ನಮ್ಗೆ ಯಾರಿಗೂ ಒಂದು ಮಾತನ್ನು ಹೇಳಿಲ್ಲ, ಹಂಗ ಹೋಗ್ಬಿಟ್ಲ. ಏನ ಬಿಡು ಹೋಗ್ಲಿ, ಆಕೀಗ ಏನ್ ಅನಿಸ್ತೇನ ಮನಸ್ನಾಗ.
ಅದು ಅತಿರೇಕದ ಪರಮಾವಧಿ.
ರೀ ಹೋಗ್ಲಿ ಬಿಡ್ರಿ.
ನಿನ್ ಸಲುವಾಗಿ ಎಲ್ಲ ಸುಮ್ಮನದೇನಿ, ಇಲ್ಲ ಅಂದ್ರೆ ಇಷ್ಟೊತ್ತಿಗ ನಾ ಏನ್ ಮಾಡ್ತಿದ್ದೆ ನನಗ ಗೊತ್ತಿಲ್ಲ. ಹೇಳ ನೋಡು, ಇವತ್ತಿಗ ಕೈ ತೊಳ್ಕೊಂಡ್ ಕೈ ಬಿಟ್ಬಿಡಕಿನ್ನ. ಚಂದಾಗಿ ಜೀವನ ಮಾಡ್ಕೊಂಡು ಹೋದ್ಲಂದ್ರ ನಮ್ಮ ಮನೆಗೆ ಹೋಗಿ ಬಂದು ಮಾಡ್ಲಿ, ಇಲ್ಲ ಅಂದ್ರೆ ಆಕಿನ ಗಂಡನ ಮನೆಗ ಬಿಟ್ಬಿಡಕಿನ್. ಒಂದ್ ವೇಳೆ ಆಕಿ ಗಂಡನ ಮನೆಗೆ ಬಿಟ್ಟು ಬಂದ್ಲಂದ್ರು ನಮ್ಮ ಮನ್ಯಾಗ ಆಕಿಗ ಜಾಗ ಇಲ್ಲ. ಚಂದಾಗಿ ಬಂದು ಹೋಗಿ ಮಾಡ್ಕೊಂಡಿದ್ಲಂದ್ರ ಬರ್ಲಿ, ಒಂದ್ ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಹಂಗ ಚಂದಾಗಿ ಅದಾಳ ಅಂತಂದ ಬೇಕಂದ್ರ ಊರ್ನಾಗ ಸುದ್ದಿ ಹಬ್ಬಸ್ರಿ, ಇಲ್ಲ ಅಂತಂದ್ರ ಸುಮ್ನೆ ಇದ್ ಬಿಡ್ರಿ. ಆಕಿಗ ಜಗಳಾದು ಮಾಡ್ಕೊಂಡು ನಮ್ಮ ಮನೆಗೆ ಹೊಳ್ಳಿ ಬರ್ತಾಳ ಅಂತಂದ್ರ ಯಾವ್ದ ಕಾರಣಕ್ಕೂ ಮನಿ ಸೇರ್ಸ್ಕೊಳಂಗಿಲ್ಲ. ಈಗ ಹೇಳ ನೋಡಿರಿ ನಿನಗ. ಒಂದ್ ವೇಳೆ ಅಪ್ಪಿ ತಪ್ಪಿ ಆಕಿ ಏನಾರ ಜಗಳ ಮಾಡ್ಕೊಂಡು ನಮ್ಮ ಮನಿಗ್ ಬರ್ತಾಳ, ಪಾಪ್ರಿ ಹಂಗ್ರಿ ಹಿಂಗ್ರಿ ಮಗಳು ಹೆತ್ತೊಟ್ಟಿ ಯಾರ್ ನೋಡ್ಕೋಬೇಕು ಅಂತಂದ್ ಹೇಳಿ ಮನಿ ಸೇರ್ಸ್ಕೊಳಕ್ ನಿಂತಿ ಅಥವಾ ನನ್ನ ಹತ್ರ ಮಾತಾಡಕ್ ಬಂದಂದ್ರ ನಾ ಮಾತ್ರ ಆ ಕ್ಷಣದಿಂದ ಮನಿ ಬಿಟ್ಟು ಹೋಗ್ತೇನೆ ನೋಡ. ಎಚ್ಚರಿಕೆ ಇದ್ ನಿನಗ.
ಇಲ್ಲಿ ಇಲ್ಲಿ ತಗೊಂಡ್ರಿ, ಎಷ್ಟ್ ಸರಿ ಹೇಳ ನಿಮ್ಗ ಹಂಗೆಲ್ಲ ಮಾತಾಡ್ಬೇಡ್ರಿ ಅಂತ ಹೇಳಿ. ಇದ ಈಗರ ಲಗ್ನ ಆಗೈತಿ, ಚಂದ ಜೀವನ ಮಾಡ್ಕೊಂಡು ಹೋಗ್ಲಿ ಅಂತಂದೇಳಿ ಹರಸ್ರಿ. ಅಂದಂಗ ಲಲಿತಾ, ನಿನ್ ಗಂಡ ಯಾಕೆ ಬರ್ಲಿಲ್ಲ? ಇಲ್ಲಿ ಬೇಯವ, ಅದು ಅವ್ರಿಗೆ ಅರ್ಜೆಂಟ್ ಕೆಲಸ ಬಂತಂತ ಹಂಗಾಗಿ ಊರ್ ಮೇಲೆ ಹೋದ್ರು. ಖರೇನಾ? ಖರೇನಾ ಬೇಯವ್ವ? ಅಲ್ಲ ಮತ್ತ ಎರಡನೇ ಮದುವೆ ಮಾಡಾಕತ್ತೇವಿ, ಅದ್ರಾಗ ಬೇರೆ ಅವ್ರಿಗೆ ಮುಂಚಿಂದನೇನು ತಿಳಿಸಿಲ್ಲಲ್ಲ, ಅದಕ್ಕೇನಾರ ಸಿಟ್ ಮಾಡ್ಕೊಂಡು ಬಂದಿಲ್ಲನ ಅಂತ ಅನ್ಕೊಂಡೆವ ನಾನು. ಏ ಚಚ ಹಂಗೇನಿಲ್ಲವ, ನಮ್ಮ ಮನ್ಯಾಗ ಹಂಗೇನು ತಿಳ್ಕೊಳಂಗಿಲ್ಲ ಅವ್ರು. ತಪ್ಪು ತಿಳ್ಕೊಳ್ಳೋದಂತ್ರು ಅವ್ರ ಗುಣದಾಗ ಇಲ್ಲ. ಅವ್ರಿಗೆ ನಾ ಹೇಳಿದ್ಮೇಲೆ ಚಲೋ ಆತ್ ಬಿಡು, ನಿಮ್ಮ ಅಕ್ಕಗೂ ಒಂದು ಜೀವನ ಆತು, ಆಕಿಂದ ಹಿಂದಿನ ಜೀವನ ಹೆಂಗಾರ ಇರುವಲ್ಯಾಕ, ಆಕಿಂದಾರ ತಪ್ಪಿರ್ಲಿ ಅವ್ರ ಗಂಡನ ಮನ್ಯಾಗಾರ ತಪ್ಪಿರ್ಲಿ, ಈಗಾರ ಅಟ್ಲೀಸ್ಟ್ ಮುಂದೆ ಚಂದ ಜೀವನ ಮಾಡ್ಕೊಂಡು ಹೋಗ್ಲಿ ಬಿಡು. ಎಷ್ಟು ದಿವಸ ಅಂತಂದೇಳಿ ಅಪ್ಪ ಅವ್ನ ಮನ್ಯಾಗ ಇರಕಾಕೈತಿ, ಮದುವೆ ಮಾಡ್ಕೊಂಡು ಹೊಂಟಿ ಚಲೋ ಆತ್ ಬಿಡು. ಒಂದ್ ವೇಳೆ ಏನಾರ ಅಲ್ಲೇ ಚಂದ ಅನಿಸ್ತಂದ್ರೆ ಚಂದಾಗಿರ್ಲಿ, ಇಲ್ಲ ಅಂದ್ರೆ ಎಲ್ಲಾರ ಕೆಲಸ ಸಿಕ್ತಂದ್ರೆ ಗಂಡ ಹೆಂಡತಿ ಚಂದ ಹೊರಗಿರ್ಲಿ ಬಿಡು ಅಂತಂದ್ರು. ಅಷ್ಟ ಅಲ್ಬೇವ, ಆಮೇಲೆಲ್ಲ ಸರಿ ಹೊಂದಾಣಿಕೆ ಆದ್ಮೇಲೆ ಒಂದ್ ದಿವಸ ನಾನು ನೀನು ಹೋಗಿ ಬರೋಣ ತಗೋ, ಬೆಟ್ಟಾಗ ಬರೋಣ ಅಕ್ಕಾಗ ಅಂತ ಹೇಳಿದ್ರು. ಹೌದೇನವ?
ಚಲೋ ಆತು, ಒಳ್ಳೆ ದೇವ್ರಂತ ಅಳಿಯ ಸಿಕ್ಕನ್ ನೋಡ್ ನಮ್ಗೆ.
ಎರಡು ಹಳೆಂದ್ರು ಚಲೋನ ತರ್ವ, ಇವ್ನ್ ಹೆಂಗದಾನೆ ನನಗೆ ಗೊತ್ತಿಲ್ಲ. ನೋಡು, ಈಗಿನ ಕಾಟಕ್ಕ ಬ್ಯಾಸತ್ತು ನಿನ್ ಮಗನ ಬರ್ಲಿಲ್ಲ ಮದ್ವಿಗ.
ಅವನಿಗ ಆಫೀಸ್ನಾಗ ಅರ್ಜೆಂಟ್ ಕೆಲಸ ಇತ್ತಂತ್ರಿ.
ಅವನಿಗ ಕೆಲಸ ಏನೂ ಇಲ್ಲ, ಅವನ್ಗ ಬ್ಯಾಸರಾಗಿತ್ತು.
ಬ್ಯಾಸರಾಗಿತ್ತು.
ನಿನ್ ಮಗಳು ಹಿಂಗ್ ಮಾಡಕತ್ತಿದ್ದಕ್ಕ ಅವನಿಗ ಮನ್ಸಿಗೆ ಬಾಳ ಅಂದ್ರ ಬಾಳ ಬೇಜಾರಾಗೈತಿ. ಅವನನ್ನ ನೋಡ್ದಾಗೊಮ್ಮೆ ನಿನ್ ಮಗಳು ಅದನ್ ಕೊಡ್ಸು ಇದನ್ ಕೊಡ್ಸು, ಅದು ಬೇಕು ಇದು ಬೇಕು ಅಂತ ಹೇಳಿ ಅಂತಿದ್ಲು. ಅದೆಲ್ಲ ನೋಡ್ಯವ ಮನ್ಸಿಗೆ ಬೇಜಾರಾಗಿ ನನ್ನ ನೋಡಿದ್ರ ಅಕ್ಕಗ ಬರೀ ಏನಾರ ಕೇಳ್ಬೇಕ ಅನಸ್ತೈತಿ. ಇರ್ಲಿ ತಗೋಯಪ್ಪ, ನನ್ಗೆ ಅರ್ಜೆಂಟ್ ಕೆಲಸ ಐತಿ, ಮೀಟಿಂಗ್ ಐತಿ ಅಂತಂದ್ ಹೇಳಿ ಸುಳ್ಳು ಹೇಳಿ ಬಂದಿಲ್ಲ ಅಂತಂದೇಳಿ ಸಾಕ್ ಹಾಕ್ರಿ, ನೋಡ್ತೀನಿ ಮುಂದೆನಾರ ಚಲೋ ಆದ್ಲ ಅಕ್ಕ ಅಂದ್ರೆ ನಾನು ಹೋಗಿ ಬೆಟ್ಟ ಬರ್ತೀನಿ ಅಂತ ಅಂತಾನ.
ಹೌದೇನ್ರಿ? ಪಾಪ ನನ್ನ ಮಗನೂ ಬರ್ತಿತ್ತು ಮದ್ವಿಗ.
ಏನು ದಾಮ್ದು ಅಂತ ಮದ್ವಿ ಮಾಡ ನೋಡಿಕಿ, ಊರ್ ಮಂದಿ ಮುಂದೆ ಮದ್ವಿ ಮಾಡಿಲ್ಲ, ಊಟಕ್ಕೆ ಹಾಕಿಲ್ಲ, ಏನೇನು ಇಲ್ಲ. ಹಂಗ ಬಂದ್ರು ಮದ್ವಿ ಮಾಡ್ಕೊಂಡ್ರು ಹೋದ್ರು. ಚಂದಾಗಿ ಒಂದ್ ದೇವಸ್ಥಾನದಾಗರ ಶಾಸ್ತ್ರೋಕ್ತವಾಗಿ ಮದ್ವಿ ಮಾಡೋಣಂದ್ರ ಅದಕ್ಕೂ ಕೊನಿ ಕ್ಷಣದಾಗ ಮದ್ವಿ ಮುಗಿಸ್ಕೊಂಡ್ರು. ರಿಜಿಸ್ಟರ್ ಮಾಡಿಸ್ರಿ ಅಂದ್ರೆ ಅದನ್ನು ಮಾಡಿಸ್ಕೊಳ್ಳಿಲ್ಲ. ನನ್ಗೆ ಅದ ಹತ್ತಿರೋದೀಗ.
ಏನಾತ್ ತಗೋರಿ, ಫೋಟೋ ಗಿಟೋ ಅದಾವಲ್ಲ
ಮೊಬೈಲ್ನಾಗ ಯಾರ್ ಬೇಕಾದ್ರೆ ಡಿಲೀಟ್ ಮಾಡ್ಕೋಬಹುದು ಅವನ್ನ. ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರ ಅದನ್ನ ಸಾಕ್ಷಿ ಅಂತಂತ ಹೇಳಿ ಹೆಂಗ ತೋರಿಸ್ತಿದಿ ನೀನು?
ಯಪ್ಪ. ಈಗ ಅದೆಲ್ಲ ಭಾಳ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಡ್ರಿ ಮನೆ ಕಡೆ ಹೋಗೋಣ.
ಬರ್ಯವ, ಮತ್ತಿನ್ನೇನ್ ಮಾಡೋದೈತಿ, ನಡೀರಿ ಹೋಗೋಣ ಮನಿಗೆ.
ಬರ್ರಿ ಯವ್ವ, ಇವ್ರು ಬಂದ್ರೆ ನಾನು ಊರಿಗೆ ಹೋಗ್ಬಿಡ್ತೇನೆ. ಬಾರೋ ಹೋಗುವಂತಿ. ಈಗ ಮನೆಗೆ ಹೋದ್ರೆ ನಮಗೂ ಬಣ ಬಣ ಅನಿಸ್ತತಿ. ಈಗ ಈಕಿನೂ ಹೋದ್ಲಾ, ನೀನು ಹೋದಂದ್ರೆ ಮತ್ತು ನಮ್ಮ ಮನೆ ಖಾಲಿ ಖಾಲಿ. ನಿಮ್ಮ ಅಣ್ಣನು ಕೆಲ್ಸಕ್ಕೆ ಹೋಗಿ ಬರೋ ತನಕ ಮನೆ ನಾನು ಒಬ್ಬಕಿನೇ ಇರ್ಬೇಕು. ಆಮೇಲೆ ಸೊಸಿ ಮೊಮ್ಮಗ ಮೊಮ್ಮಗಳು ಯಾರು ಬರ್ತಾರ ತಗೋ, ಅವಾಗ ಮತ್ತೆ ಮನೆ ತುಂಬ್ದಂಗೆ ಆಕೇತಿ. ನಾನು ಅವಾಗ ಅವಾಗ ಬಂದು ಹೋಗಿ ಮಾಡ್ತಿರ್ತೇನೆ.
ಬರ್ರಿ ಬರ್ರಿ, ಇಲ್ಲೇ ಮಾತಾಡ್ಕೊಂತ ನಿಲ್ಲ ಚಲೋ ಅಲ್ಲ, ಮತ್ತೆ ಯಾರು ನೋಡಿದ್ರೆ ಕಷ್ಟ. ನಡೀರಿ ಮನಿಗೆ ಹೋಗೋಣ.
ಹ್ಞೂ ನಡೀರಿ. ಬಾ ಲಲಿತಾ. ಇದೇನ್ರಿ ಇದು, ನಿಮ್ಮ ಮನೆಗೆ ಹೋಗೋ ರೋಡ್ ಹೆಂಗೈತಲ್ಲ ಇದು, ಒಂಥರ ಹಳ್ಳಿ ಒಳಗೆ ಹೋದಂಗೆ ಅನ್ಸಾತೈತೆ ನನಗೆ.
ಇಲ್ಲಿಲ್ಲ, ನಮ್ಮ ಪೂರ್ವಜರು ಇಲ್ಲೇ ಇದ್ದಿದ್ರಲ್ಲ, ಅಂದ್ರ ಇಲ್ಲೇ ಅವ್ರ ಒಡನಾಟ ಇತ್ತು, ಹಾಗಾಗಿ ಇಲ್ಲೇ ಮನೆ ಕಟ್ಟಿಸ್ಕೊಂಡು ಅದಾರ. ನಮ್ಮ ಮನೆ ಏನು ಇಲ್ಲಿ ಇದು ಇಲ್ಲಿ ಯಾವುದೂ ಇಲ್ಲ ನಡಿ.
ಅಲ್ಲ, ಮತ್ತೆ ನೀವೇನಾರು ನನ್ನ ಕಡೆಯಿಂದ ಮುಚ್ಚಿಡಾತಿರ್ನ?
ಇಲ್ಲಿಲ್ಲಪ್ಪ, ನಾನೇನು ಮುಚ್ಚಿಡಾತಿಲ್ಲ, ನಡಿ, ನಿನ್ಗೆ ಗೊತ್ತಾಕೈತೆ ನಮ್ಮ ಮನೆಗೆ ಹೋದ್ರ.
ಯಾಕಲ್ಲೇ ನಿಂತಿರಿ, ದೊಡ್ಡ ದೊಡ್ಡ ಹೆಜ್ಜೆ ಹಾಕ್ರಿ. ಯಾಕೆ ವಾಸುಮ ಇಲ್ಲೇ ನಿಂತಲ್ಲ? ಏನಿಲ್ಲ ಅಜ್ಜಿ, ಅದು ಈ ಏರಿಯಾ ನೋಡಿ ಒಂದ್ ಸ್ವಲ್ಪ ಡೌಟ್ ಬಂತ, ಅದಕ್ಕೆ ಕೇಳಿದೆ. ಅಯ್ಯ, ಏರಿಯಾ ನೋಡಿ ಡೌಟ್ ಪಡ್ತೀಯಲ್ಲ, ನಡಿ ಮನಿಗಾರ ಹೋಗ್, ಮೊದ್ಲು ಮನಿ ನೋಡ್ ಬಾ ಜಲ್ದಿ. ಹ್ಮ್ ಬರ್ರಿ ಒಳಗ್. ಪರವಾಗಿಲ್ಲ, ನಾ ಏನೋ ಅನ್ಕೊಂಡಿದ್ದೆ ನಿಮ್ಮ ಮನಿ. ಅಪ್ಪ ಈಗ ಸಮಾಧಾನ ಆತು.
ಅದಕ್ಕೆ ಹೇಳೋದು ಹೊರಗಿಂದ ನೋಡಿ ಜಡ್ಜ್ ಮಾಡಬಾರ್ದು ಅಂತ ಹೇಳಿ.
ಹ್ಮ್ ಅದು ಖರನ, ಹೊರಗಿಂದ ನೋಡಿ ಜಡ್ಜ್ ಮಾಡಿ ಮೋಸ ಹೋದೆ ನಾನು.
ಮೋಸ ಹೋದಿ ಯಾಕೆ ಸುಮಾ, ಯಾಕೆ ಹಿಂಗೆ ಮಾತಾಡತ್ತಿದಿ?
ಅಲ್ಲ, ನಿಮ್ಗೆ ಕೂದ್ಲೈತ್ ಅಂತ ತಿಕ್ಕೊಂಡಿದ್ದೆ, ಆದ್ರೆ ಮೊನ್ನೆ ನಮ್ಮ ಮನೆ ಬಾಜು ಕಿನ್ ಹುಡುಗ ಬಂದು ನಿಮ್ದು ವಿಗ್ ತೆಗ್ದ್ನಲ್ಲ, ಆವಾಗ ನನಗೂ ಗೊತ್ತಾತು ಮೋಸ ಹೋದೆ, ನಿಮ್ಮ ತಲೆ ಮೇಲೆ ಕೂದ್ಲಿಲ್ಲ ಅಂತ ಹೇಳಿ. ಈಗ ನೀವು ಅಂದ್ರಲ್ಲ ಹೊರಗಿನ ನೋಡಿ ಯಾವತ್ತೂ ಜಡ್ಜ್ ಮಾಡಬಾರ್ದು ಅಂತ ಹೇಳಿ, ಅದು ಕರೆನ ಅಕ್ಷರಶಃ ಸತ್ಯ. ಬರ್ರೇವ ಹೊಸ ಮದುಮಕ್ಕಳ, ಬರ್ರಿ ಒಳಗೆ ಹೋಗೋಣ ನಡ್ರಿ. ಏ ನಡಿ ಆರ್ತಿ ತೊಂಬ. ಅಂದಂಗ ಮತ್ತೆ ರಿಸೆಪ್ಷನ್ ಯಾವಾಗ ಇಟ್ಕೊಂತೀರಿ?
ರಿಸೆಪ್ಷನ್ ಬ್ಯಾಡ ತಗೋ, ಯಾಕೆ ಸುಮ್ಮನೆ ರೊಕ್ಕ ಖರ್ಚು ಮಾಡೋದು ಹೋದಲ್ಲ?
ಅಯ್ಯೋ ರೀ, ನಾನು ಅದ್ರ ಸಲಾಗಿನ ಒಂದು ಇನ್ನೂ ಒಂದು ಚಲೋ ಸೀರೆ ತಗೊಂಡೇನಿ.
ಅಲ್ಲ, ಅದು ನೀವತ್ತ ಉಟ್ಕೋಬೇಕ ಬೇಡ?
ಇವತ್ತ ಉಟ್ಕೊಳ್ಳೋಣ ಅಂತ ಮಾಡಿದ್ದೆ, ಆದ್ರೆ ಭಾಳ ಮಂದಿ ಯಾರೂ ಬರಂಗಿಲ್ಲಲ್ಲ, ಅದಕ್ಕೆ ಈ ಸಾದಾ ಸೀರೆ ಉಟ್ಕೊಂಡೆ. ಆ ಚಲೋ ಸೀರೆನ ಅವತ್ತು ರಿಸೆಪ್ಷನ್ ದಿವಸ ಉಟ್ರಾತಂತಂದೇಳಿ ಹಂಗ ತೆಗೆದಿಟ್ಟಿದ್ದೆ.
ಈಗ ಸುಮ್ಮನೆ ರಿಸೆಪ್ಷನ್ ಅದು ಮಾಡಕ್ಕೆ ಹೋದ್ರೆ ರೊಕ್ಕ ಜಾಸ್ತಿ ಖರ್ಚಾಕೈತಿ. ಆದಷ್ಟು ರೊಕ್ಕ ಉಳಿಸಿ ಫಾರಿನ್ಗೆ ಕೆಲಸ ಹುಡ್ಕೊಂಡು ಹೋಗೋ ಪ್ಲಾನ್ ಮಾಡ್ಬೇಕು ನಾವು. ಅದ್ರ ಬಗ್ಗೆ ಒಂದಿಟ್ಟರು ವಿಚಾರ ಐತಿಲ್ಲ ನಿನಗೆ?
ಹೌದು, ಅದಕ್ಕಂತೇಳಿ ಅಪ್ಪ ನಮ್ಮಪ್ಪ ಒಂದು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಾರಲ್ಲ ನಿಮ್ಗೆ.
ಅಲ್ಲ ಸುಮಾ, ನಾಲ್ಕು ಲಕ್ಷ ರೂಪಾಯಿ ಯಾ ಕಡೆ ಸಾಲ್ತೈತಿ ಹೇಳಿ ನೋಡೋಣ. ನಿಮ್ಮ ಮತ್ತೆ ಫಾರಿನ್ನಾಗ ಇದ್ದು ಬಂದಿದ್ದಿ ಅಂತಿದ್ದಿ, ಒಂದು ಸ್ವಲ್ಪ ನಿನಗೆ ತಿಳುವಳಿಕೆ ಬೇಡ, ಎಷ್ಟು ರೊಕ್ಕ ಸಿಕ್ ಎಷ್ಟು ರೊಕ್ಕ ಬೇಕು ಏನು ಎತ್ತ ಅಂತಂದು ಹೇಳಿ.
ಅಂದ್ರೆ ಈಗ
ಅಂದ್ರೆ ಏನೇ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಬೇಕು ನನಗೆ ಗೊತ್ತೈತಿ.
ಇಪ್ಪತ್ತು ಮೂವತ್ತು ಲಕ್ಷನ ಯಾಕ್ರಿ? ಬೇಡ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಒಂದು ಕೆಲಸ ಮಾಡೋಣ, ಆ ನಾಲ್ಕು ಲಕ್ಷ ರೂಪಾಯಿ ನನ್ನ ಕಡೆ ಕೊಡ್ರಿ, ನಾ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀನಿ. ನನಗೆ ಆಸ್ಟ್ರೇಲಿಯಾ ಏನು ಹೊಸದಲ್ಲ, ಅಷ್ಟಲ್ಲ, ಅಲ್ಲೆಲ್ಲ ನನಗೆ ಗೊತ್ತದಾವ ಕಂಪನೀಸ್, ಹೋಗಿ ಇಂಟರ್ವ್ಯೂ ಕೊಡ್ರಿ, ಯಾಕೆ ಸೆಲೆಕ್ಟ್ ಆಗಲ್ಲ ನೋಡೋಣ.
ಹಂಗಲ್ಲ, ನಾನು ನಂದು ಒಂದು ಡ್ರೀಮ್ ಐತಿ, ಅದೇ ಥರ ಕೆಲಸ ಸಿಕ್ಕರ್ನ ನಾ ಹೋಗೋದು ಕೆಲ್ಸಕ್ಕೆ.
ಏನ್ ಇಲ್ಲೇ ಮದುಮಕ್ಳು ಮಾತಾಡ್ಕೊಂತ ನಿಂತಿರ್ಲ, ಒಳಗ್ ಬರ್ರಿ. ಹಾ ಹಂಗ ಮಾತಾಡ್ಕೊಂತ ನಿಂತ್ಬಿಟ್ಟಿರಿ, ಏನು ಎತ್ತ ವಿಚಾರಣೆ ಇಲ್ಲ ನೋಡಿ ನಿಮ್ಗ. ಇನ್ನು ಬಾಳ ಬಾಳ ಕೆಲಸ ಮಾಡೋದೈತಿ, ನಡಿವಾ ಸುಮಾ. ಹಾ ಹಾ ಬಂದೇರಿ ಅತ್ತೆರ, ಅವ್ರಿಬ್ರು ಒಳಗ್ ಕರ್ಕೊಂಬರ್ರಿ. ಹ್ಞೂ ನಿಮ್ಮ ಮುಂದ್ಕತ್ತ ಹೋಗೋಣ, ಕರ್ಕೊಂಬರ್ತೇನೆ ರೀ, ಬರ್ರಿ ನೀವು ಅಲ್ಲಿ ಒಳಗ್. ರಾಜೇಶ, ಸುಮಾ ಬರ್ರವ ಒಳಗ್.
ಯಾಕೆ ಸುಮಾ, ಯಾಕೆ ಹಂಗೆ ನನ್ನ ಮುಖ ನೋಡಾತಿದಿ?
ಅಲ್ಲ, ನೀವು ನನ್ನಿಂದ ಏನು ಮುಚ್ಚಿಟ್ಟಿಲ್ಲ ಹೌದಲ್ಲ?
ಇಲ್ಲಪ್ಪ, ಯಾಕ ನಾನು ಏನಾರು ಮುಚ್ಚಿಟ್ಟಂಗೆ ಕಾಣಿಸ್ತೇನೆ ನಿನಗೆ?
ಹಂಗಲ್ಲ, ಈಗ ಫಾರಿನ್ ಹೋಗೋದ ಬೇಡ ಅಂದ್ರಲ್ಲ, ಅದಕ್ಕೆ ನನಗೆ ಟೆನ್ಷನ್ ಆಗಾಕತ್ತೈತಿ.
ಅಯ್ಯೋ, ನಾನು ಹಂಗೆ ಅಂದಿಲ್ಲ. ಈಗ ನಾಲ್ಕು ಲಕ್ಷ ರೂಪಾಯಿದಾಗ ನನಗೆ ಕೆಲಸ ಸಿಗೋಲ್ಲ ಅಂತ ಅಂದೆ. ಫಾರಿನಿಗೆ ಹೋಗೋದು ಬೇಡ ಅಂತೆಲ್ಲ ಅಂದೇನಿ. ಈಗೇನೀಗ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕಾ? ಸರಿ, ಆ ಫೋರ್ ಲ್ಯಾಕ್ಸ್ ಒಳಗಡೆ ಅಂದ್ರೆ ಆ ನಾಲ್ಕು ಲಕ್ಷ ರೂಪಾಯಿ ಇಟ್ಕೋ, ನಾನು ನೋಡ್ತೀನಿ, ಬೇರೆ ಕಡೆ ಟ್ರೈ ಮಾಡ್ತೀನಿ, ಸಿಕ್ತು ಚಲೋ ಅಲ್ಲಿ ಹೋಗೋಣ ಅಂತ. ಇಲ್ಲ ಅಂತ ಅಂದ್ರೆ ನೀನು ಹೇಳ್ದಂಗೆ ಆಸ್ಟ್ರೇಲಿಯಾಕ್ಕೆ ಹೋಗಿ ಅಲ್ಲೇ ಸೆಟ್ಲ್ ಆಗೋನ್ ತಗೋ.
ಹ್ಮ್ ಅದಕ್ಕೆ ಅಂದೆ ಮತ್ತೆ, ಯಾಕಂದ್ರೆ ನನಗೆ ನಿಮ್ಮ ಅವ್ವನ ಜೋಡಿ ಹೊಂದಾಣಿಕೆ ಮಾಡ್ಕೊಂಡು ಇರಕ್ಕಾಗಲ್ಲ. ಈಗ ನೋಡಿದ್ರೆ ಅವ್ರು ಒಂಥರ ಅದಾರ. ನನಗೆ ಅನ್ಸಿದ ಮಟ್ಟಿಗೆ ನಿಮ್ಮ ಅಪ್ಪನ ಬಾಯಿ ನಿಮ್ಮ ಅವ್ವನ ಕಳ್ದಿರ್ಬೇಕು.
ಸುಮಾ, ಯಾಕೆ ಹಂಗೆ ಮಾತಾಡ್ತಿದಿ?
ಮತ್ತಿನ್ನೇನ್ರಿ, ಮಾತಾಡ್ತಿದ್ರ ನಿಮ್ಮ ಅಪ್ಪಗ ನಿಮ್ಮ ಅವ್ವ ಬೈತಾನೆ ಇರ್ತಾರ. ನಿಮ್ಮ ಅಪ್ಪಾರು ಏನು ಜಾಸ್ತಿ ಮಾತಾಡಂಗಿಲ್ಲ, ನಿಮ್ಮ ಮಮ್ಮಿ ಹೆಂಗ್ ಹೇಳ್ತಾರ ಅಂತ ಕೇಳ್ಕೊಂಡು ಹ್ಞೂ ಹ್ಞೂ ಅನ್ಕೊಂತ ಹೋಗ್ಬಿಡ್ತಾರ. ಅದಕ್ಕೆ ಅಜ್ಜಿ ಹೇಳಿದ್ದು, ಗಂಡ ನೋಡಿದ್ರ ಭಾಳ ಮಾತಾಡ್ತಿಲ್ಲ, ಹೆಂಡತಿ ನೋಡಿದ್ರ ಏನು ಎತ್ತಿಂದ ಎತ್ತಿನ ಸಂಬಂಧನೇ ಇರಲ್ಲ, ಹಂಗ ಮಾತಾಡ್ತಾಳ ಅಂತಂದ್ ಹೇಳಿ.
ಹ್ಞೂ ಇರ್ಲಿ ತಗೋ, ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವ್ವ ಹಂಗೆ ಬಂದ್ಬಿಟ್ಟಾರ ಮುಂಚಿಂದನು. ನೀ ಇವತ್ತು ಬಂದಿಲ್ಲ, ನಿನಗೆ ಹಂಗೆ ಅನ್ಸಾತೈತಿ.
ನೋಡ್ರಿ ಅತ್ಯಾರ, ಅವ್ರಿಗೆ ಒಳಗ್ ಬಾ ಅಂತ ಹೇಳಿ ಎಷ್ಟೊತ್ತಾತು, ಇನ್ನೂ ಹೊರಗ ಬಾಗಲ್ದಾಗ ಹಂಗ ನಿಂತಾರ. ಹಿಂಗ ಮದುವೆ ಆಗಿ ಬಂದ್ ಕೂಡ್ಲೆ ಮದುಮಕ್ಳ ಬಾಗಲ್ ಬಾಗಲ್ದಾಗ ನಿಲ್ತಾರೇನ್ರಿ? ಅದ ಚಂದರ ಅನಿಸತಿ. ಒಂದಿಟ್ಟು ಒಳಗೆ ಹೋಗಿ ಕರ್ಕೊಂಬರ್ರಿ ಹೊರಗ. ನಾ ಹೋಗಿ ಕರ್ಕೊಂಬರ್ತೇನೆ ತಗೋ. ಸುಮಾ, ರಾಜೇಶ, ಯಾಕಪ್ಪ ಇಲ್ಲೇ ಏನ್ ಮಾತಾಡ್ಕೋತ ನಿಂತೀರಿ? ಬರ್ರಿ ಒಳಗೆ ಹೋಗೋಣ.
ಏನಿಲ್ಲ ಅಮ್ಮ, ಅದು ಸುಮಾಗ ಇಲ್ಲೇ ಹೊರಗೆಲ್ಲ ಮನಿ ವಾತಾವರಣ ಎಲ್ಲ ಭಾಳ ಇಷ್ಟ ಆತಂತ, ಹಾಗಾಗಿ ಇಲ್ಲೇ ನಿಂತ್ಬಿಟ್ಟ ನೋಡ್ಕೊಂತ.
ಹಾ ಬಂದ್ವಿ ಅಜ್ಜಿ, ನಡೀರಿ. ಬರ್ರೇವಾ, ಮನಿ ತುಂಬಿಸ್ಕೋಬೇಕು, ಹೊತ್ತಾಕೈತಿ. ಹಂಗ ಮದುಮಕ್ಳ ಬಳತನ ಹೊರಗೆ ನಿಲ್ಬಾರ್ದು ಮನಿ ಮುಂದೆ, ಬರ್ರಿ.
ಹಾಂ, ನೀನು ನಡಿಬೆ ಮುಂದೆ, ಹಿಂದೆ ಬಂದ್ಬಿಟ್ವಿ.